ಮುಂಗಾರು ಅಧಿವೇಶನ ಪ್ರಾರಂಭವಾಗಿದೆ. ಅಧಿವೇಶನ ಪ್ರಾರಂಭವಾಗಿ 4 ದಿನಗಳು ಕೂಡ ಕಳೆದು ಹೋಗಿರುವಂಥದ್ದು. ಈ ಒಂದು 4 ದಿನಗಳಲ್ಲಿ ಸದನದಲ್ಲಿ ಬಿಜೆಪಿಯ ಹೋರಾಟ ಯಾವ ರೀತಿಯಾಗಿದೆ, ಬಿಜೆಪಿ ಯಾವ ರೀತಿಯಾಗಿ congress ಸರ್ಕಾರವನ್ನ ಕಟ್ಟಿ ಹಾಕ್ತಾ ಇದೆ ಅಂತ ನಾವು ನೋಡೋದಾದ್ರೆ, ಮೊದಲ ದಿನವೇ ರಾಜ್ಯ ಬಿಜೆಪಿ ನಾಯಕರು ಈ ಒಂದು ಕಾಲ್ತುಳಿತ ವಿಚಾರವನ್ನ, RCB ಕಾಲ್ತುಳಿತ ವಿಚಾರವನ್ನ ತೆಗೆದುಕೊಂಡಿದ್ರು. ಇದರ ಜೊತೆಗೆ ಧರ್ಮಸ್ಥಳ ವಿಚಾರ, ಅದೇ ರೀತಿಯಾಗಿ ನಿನ್ನೆ ರಸಗೊಬ್ಬರದ ವಿಚಾರಕ್ಕೂ ಕೂಡ ಸಾಕಷ್ಟು ಗಲಾಟೆ ಆಗಿರುವಂಥದ್ದು, ಸ್ಮಾರ್ಟ್ ಮೀಟರ್ ವಿಚಾರವನ್ನ ಕೂಡ ತೆಗೆದುಕೊಂಡಿದ್ರು. ಈ ಎಲ್ಲಾ ವಿಚಾರಗಳಲ್ಲೂ ಕೂಡ congress ಸರ್ಕಾರವನ್ನ ಕಟ್ಟಿ ಹಾಕುವಲ್ಲಿ ರಾಜ್ಯ ಬಿಜೆಪಿ ಯಶಸ್ವಿ ಆಯ್ತಾ ಅಂತ ನಾವು ನೋಡೋದಕ್ಕಿಂತ ಮೊದಲು ಸದನದಲ್ಲಿ ಬಿಜೆಪಿಯ ಒಗ್ಗಟ್ಟು ಕಾಣ್ತಾ ಇದ್ಯಾ, ಬಿಜೆಪಿ ನಾಯಕರು ಎಲ್ಲರೂ ಕೂಡ ಒಗ್ಗಟ್ಟಾಗಿಯೇ ಸರ್ಕಾರದ ವಿರುದ್ಧ ಹರಿಹಾಯ್ತಾ ಇದ್ದಾರಾ ಅಂತ ನಾವು ನೋಡೋದಾದ್ರೆ ಖಂಡಿತವಾಗಿಯೂ ಇಲ್ಲ. ಈಗಲೂ ಕೂಡ ಈ ಒಂದು ಅಧಿವೇಶನದಲ್ಲೂ ಕೂಡ ಸಾಮ್ರಾಟ್ ಅಂದ್ರೆ ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರು ಒಬ್ಬಂಟಿಯಾಗಿದ್ದಾರೆ. ಕಳೆದ ಅಧಿವೇಶನ ನಾವು ನೋಡೋದಾದ್ರೆ ಬೆಳಗಾವಿ ಅಧಿವೇಶನ ಆಗಿರ್ಬೋದು, ಕಳೆದ ಮುಂಗಾರು ಅಧಿವೇಶನ, ಅದೇ ರೀತಿಯಾಗಿ ಕಳೆದ ಜಂಟಿ ಅಧಿವೇಶನ, ಎಲ್ಲ ಅಧಿವೇಶನಗಳಲ್ಲೂ ಕೂಡ ಅಶೋಕ್ ಅವರು ಒಂಟಿಯಾಗಿದ್ರು. ಅದಕ್ಕೆ ಮೂಲ ಕಾರಣ ಬಿಜೆಪಿಯಲ್ಲಿರುವಂತಹ ಬಣ ಬಡಿದಾಟ. ಶಾಸಕರು ಒಬ್ಬೊಬ್ರು ಒಂದೊಂದು ಬಣದಲ್ಲಿದ್ದಾರೆ. ಅಂದ್ರೆ ಕೆಲವು ಶಾಸಕರು ತಟಸ್ಥ ಬಣದಲ್ಲಿದ್ರೆ, ಇನ್ನು ಕೆಲ ಶಾಸಕರು ರೆಬಲ್ಸ್ ಬಣದಲ್ಲಿದ್ದಾರೆ, ಇನ್ನು ಕೆಲ ಶಾಸಕರು ವಿಜಯೇಂದ್ರ ಅವರ ಬಣದಲ್ಲಿದ್ದಾರೆ. ಸೊ ಹೀಗಾಗಿ ವಿಪಕ್ಷ ನಾಯಕನಾಗಿ ಆರ್ ಅಶೋಕ್ಗೆ ಸದನ ಶುರುವಾಗುವಂತಹ ಮೊದಲು, ಅಂದ್ರೆ ಅಧಿವೇಶನ ಆರಂಭಕ್ಕೂ ಮುನ್ನವೇ ಒಂದು ದೊಡ್ಡ ತಲೆನೋವಾಗಿ ಕಾಡ್ತಾ ಇತ್ತು. ಹೇಗಪ್ಪ ಇವರೆಲ್ಲರನ್ನೂ ಕೂಡ ಒಗ್ಗಟ್ಟಾಗಿ ಕರೆದುಕೊಂಡು ಹೋಗುವಂಥದ್ದು, ಹೇಗೆ ಒಗ್ಗಟ್ಟಾಗಿ ಸರ್ಕಾರದ ವಿರುದ್ಧ ಹರಿಹಾಯುವುದು ಅನ್ನುವಂತಹ ವಿಚಾರ ಸಾಕಷ್ಟು ತಲೆ ಕೆಡಿಸಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಪ್ರಯತ್ನ ಪಟ್ಟಿದ್ರು ಅಶೋಕ್ ಅವರು ಎಲ್ಲರನ್ನೂ ಕೂಡ ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗ್ಬೇಕು ಅಂತ. ಆದ್ರೆ ಈಗ ಮತ್ತೆ ವಿಫಲ ಆಗಿರುವಂತದ್ದು, ಮತ್ತೆ ವಿಪಕ್ಷ ನಾಯಕರ ಬೆನ್ನಿಗೆ ಯಾರು ಕೂಡ ನಿಲ್ತಾ ಇಲ್ಲ ಸದನದಲ್ಲಿ. ಸುನಿಲ್ ಕುಮಾರ್ ಅವರ ಒಂದು ದಾರಿ ಆದ್ರೆ, ಇನ್ನು ಅಶ್ವಥ್ ನಾರಾಯಣ ಅವ್ರದೇ ಒಂದು ದಾರಿ ಆದ್ರೆ, ಇನ್ನು ವಿಜಯೇಂದ್ರ ಅವ್ರದೇ ಮತ್ತೊಂದು ದಾರಿಯಾಗಿದೆ. ಸೊ ಹೀಗಾಗಿ ಯಾವ ಒಬ್ಬ ಶಾಸಕರು ಕೂಡ ಈ ಒಂದು ಅಶೋಕ್ ಬೆನ್ನಿಗೆ ನಿಲ್ತಾ ಇಲ್ಲ. ಸೊ ಹೀಗಾಗಿ ಈ ಒಂದು ಅಧಿವೇಶನದಲ್ಲೂ ಕೂಡ ಅಶೋಕ್ ಒಬ್ಬಂಟಿಯಾಗಿದ್ದಾರೆ. ಬರೀ ಬಿಜೆಪಿ ನಾಯಕರಲ್ಲೇ ಮಾತ್ರ ಕೊರತೆ ಇತ್ತು ಅಂದ್ರೆ, ಬರೀ ಈ ಒಂದು ಬಣ ಬಡಿದಾಟ, ಈ ಒಂದು ಒಬ್ಬಂಟಿಯಾಗಿದ್ದಾರೆ ಅಶೋಕ್ ಅವರು ಅನ್ನುವಂಥದ್ದು ಬರೀ ಬಿಜೆಪಿ ನಾಯಕರಿಗೆ ಗೊತ್ತಿದೆ ಅನ್ನುವಂಥದ್ದಲ್ಲ. ನಿನ್ನೆ ಸದನದಲ್ಲಿ ನೇರವಾಗಿಯೇ ಸಿಎಂ Siddaramaiah ಅಶೋಕ್ಗೆ ಈ ಒಂದು ವಿಚಾರವನ್ನ ಹೇಳಿದ್ದಾರೆ. ಅಂದ್ರೆ ಹೌದು, Siddaramaiah ಕೆಣಕಿದಂತಹ ಅಶೋಕ್ಗೆ ಸಿಎಂ Siddaramaiah ನೇರವಾಗಿ ಟಕ್ಕರ್ ಕೊಟ್ಟಿದ್ದಾರೆ. ಹೌದು, ಈಗಲೂ ಕೂಡ ನಿನ್ನನ್ನ ಯಾರು ಒಪ್ಪಿಲ್ವಲ್ಲಪ್ಪ ನಿನ್ನ ಪಕ್ಷದಲ್ಲಿ, ಈಗಲೂ ಕೂಡ ಒಂಟಿಯಾಗಿದ್ಯಲ್ಲ ಅನ್ನುವಂತಹ ಪ್ರಶ್ನೆಯನ್ನ ಮಾಡಿ ಅಶೋಕ್ ಬಾಯಿ ಮುಚ್ಚಿಸುವಲ್ಲಿ ಸಿಎಂ Siddaramaiah ಯಶಸ್ವಿಯಾಗಿದ್ದಾರೆ. ಆ ಒಂದು ಸಂದರ್ಭದಲ್ಲೂ ಕೂಡ ಇಲ್ಲ, ನಾವು ನಮ್ಮ ವಿಪಕ್ಷ ನಾಯಕನ ಬೆಂಬಲಕ್ಕೆ ಇದ್ದೀವಿ ಅಂತ ಅಲ್ಲಿರುವಂತಹ ಯಾರು ಶಾಸಕರು ಕೂಡ, ಅಲ್ಲಿರುವಂತಹ ಯಾವ ಒಬ್ರು ಶಾಸಕರು ಕೂಡ ಅಶೋಕ್ ಬೆನ್ನಿಗೆ ನಿಂತಿಲ್ಲ. ಹೌದು, ಕೆಲ ಯಾರೋ ಒಂದಿಬ್ರು ಶಾಸಕರು ಇಲ್ಲ, ನಾವು ಅಶೋಕ್ ಬೆಂಬಲಕ್ಕಿದ್ದೇವೆ, ಅಶೋಕ್ ಬೆನ್ನಿಗಿದ್ದೇವೆ, ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ ಅಂತ ಅಂದ್ರೂ ಕೂಡ ನಿನ್ನೆ ಸದನದಲ್ಲಿ ಬೇರೆ ಯಾವ ಶಾಸಕರು ಅಂದ್ರೆ ಬಿಜೆಪಿಯಲ್ಲಿ ಸಾಕಷ್ಟು ಶಾಸಕರಿದ್ದಾರೆ, ಅವ್ರು ಯಾರು ಕೂಡ ನಾವಿದ್ದೇವೆ ಅನ್ನುವಂಥ ಸದನದಲ್ಲೂ ಕೂಡ ಅವರು ಬಹಿರಂಗವಾಗಿ ನಾವಿದ್ದೇವೆ ಅಶೋಕ್ ಬೆನ್ನಿಗೆ ಅನ್ನುವಂಥ ಮಾತನ್ನ ಯಾರು ಕೂಡ ಆಡಿಲ್ಲ. ಈ ಒಂದು ವಿಚಾರವನ್ನ ಕೂಡ Siddaramaiah ಅವರು ಹೇಳಿದ್ದಾರೆ. ನೋಡಪ್ಪ, ಈಗಲೂ ಕೂಡ ನಿನ್ನ ಬೆನ್ನಿಗೆ ಯಾರು ನಿಂತಿಲ್ಲ, ಈಗಲೂ ಕೂಡ ನಿನ್ನ ಬೆಂಬಲಕ್ಕೆ ಯಾರು ನಿಂತಿಲ್ಲ ಅಂತ Siddaramaiah ಅವರು ಅಶೋಕ್ ಅವರನ್ನ ಕೆಣಕಿದ್ದಾರೆ. ಸೊ ಹೀಗಾಗಿ ಅಂದ್ರೆ ರಾಜ್ಯ ಸರ್ಕಾರವನ್ನ ಕೆಣಕ್ಬೇಕು, ರಾಜ್ಯ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸ್ಬೇಕು ಅಂತ ಬಂದಂತಹ ರಾಜ್ಯ ಬಿಜೆಪಿ ನಾಯಕರಿಗೆ, ಅದೇ ರೀತಿಯಾಗಿ ವಿಪಕ್ಷ ನಾಯಕ ಆರ್ ಅಶೋಕ್ಗೆ ಎಲ್ಲೋ ಒಂದ್ ಕಡೆ ಸಾಕಷ್ಟು ಹಿಂದೇಟ ಆಗ್ತಾ ಇದೆ. congress ಸರ್ಕಾರವೇ ಬಿಜೆಪಿಯನ್ನ ಕಟ್ಟಿ ಹಾಕ್ತಾ ಇದೆ, ಇಕ್ಕಟ್ಟಿಗೆ ಸಿಲುಕಿಸ್ತಾ ಇದೆ ಅನ್ನುವಂತಹ ಸಂದರ್ಭ ಇದೀಗ ಸದನದಲ್ಲಿ ಎದುರಾಗಿದೆ. ಇದರ ಜೊತೆಗೆ ವಿಪಕ್ಷ ನಾಯಕ ಆರ್ ಅಶೋಕ್ಗೆ ಇದು ಒಂಥರ ಮಹತ್ತರ ಬಹಳ ಮುಖ್ಯವಾದಂತಹ ಅಧಿವೇಶನ. ಹೌದು, ಈಗಾಗಲೇ ರಾಜ್ಯ ಬಿಜೆಪಿಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇತ್ತು. ಇದರ ಜೊತೆಗೆ ವಿಪಕ್ಷ ನಾಯಕನ ಸ್ಥಾನ ಕೂಡ ಬದಲಾಗುತ್ತೆ, ಅಶೋಕ್ ಅವರು ವಿಪಕ್ಷ ನಾಯಕನ ಸ್ಥಾನದಿಂದ ಕೆಳಗಿಳಿತಾರೆ ಅನ್ನುವಂತಹ ಚರ್ಚೆಗಳು ಸಹ ಜೋರಾಗಿತ್ತು. ಸೊ ಹೀಗಾಗಿ ಈ ಒಂದು ಅಧಿವೇಶನದಲ್ಲಾದ್ರೂ ನಾನು ವಿಪಕ್ಷ ನಾಯಕನ ಸ್ಥಾನಕ್ಕೆ ಸಮರ್ಥನಿದ್ದೇನೆ, ನಾನು ಎಲ್ಲರನ್ನ ಕೂಡ ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗ್ತೇನೆ, ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸ್ತೇನೆ, ಸರ್ಕಾರದ ವಿರುದ್ಧ ತಾರ್ಕಿಕ ಹಂತಕ್ಕೆ ಅಂದ್ರೆ ಯಾವುದೇ ಒಂದು ಹೋರಾಟ ಆಗಿರ್ಬೋದು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗ್ತೀನಿ ಅನ್ನುವಂತಹ ವಿಚಾರವನ್ನ ಹೈಕಮಾಂಡ್ಗೆ ರವಾನೆ ಮಾಡಬೇಕು ಅಂತ ಈ ಒಂದು ಅಧಿವೇಶನದಲ್ಲಿ ಆರ್ ಅಶೋಕ್ ಅವರು ಕಾದು ಕುಳಿತಿದ್ರು. ಆದ್ರೆ ಈ ಒಂದು ಅಧಿವೇಶನದಲ್ಲೂ ಕೂಡ ಅಶೋಕ್ ಅವ್ರಿಗೆ ಸಾಕಷ್ಟು ಹಿಂದೇಟಾಗಿರುವಂಥದ್ದು, ಅಶೋಕ್ ಅವರ ಪ್ಲಾನ್ ಎಲ್ಲ ಉಲ್ಟಾಂ ಪಲ್ಟಾ ಆಗಿದೆ. ಸೊ ಹೀಗಾಗಿ ಇವತ್ತು ಕೂಡ ಅಧಿವೇಶನ ಈಗಾಗಲೇ ನಡೀತಾ ಇದೆ. ಸೊ ಈ ಒಂದು ಅಧಿವೇಶನದಲ್ಲಿ ಈ ದಿನ ಸದನದಲ್ಲಿ ಯಾವ ರೀತಿಯಾಗಿ ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ಹರಿಹಾಯ್ತಾರೆ, ಇವತ್ತಾದ್ರೂ ಕೆಲ ನಾಯಕರು ಅಶೋಕ್ ಅವರ ಪರ ನಿಲ್ತಾರಾ ಅಂತ ಕಾದು ನೋಡ್ಬೇಕಾಗಿದೆ. ಇದರ ಜೊತೆಗೆ ಅಶೋಕ್ ಅವರ ವಿರುದ್ಧ ಕೆಲ ಆರೋಪಗಳು ಕೇಳಿ ಬರ್ತಾ ಇತ್ತು. ಅಂದ್ರೆ ಅಶೋಕ್ ಅವರು ಕೂಡ ವಿಪಕ್ಷ ನಾಯಕನಾಗಿ ಹೆಚ್ಚಾಗಿ ಸದ್ದು ಮಾಡಲ್ಲ, ಅಥವಾ ಬೇರೆ ನಾಯಕರು ಬೇರೆ ಶಾಸಕರು ಯಾರಾದ್ರೂ ಸದ್ದು ಮಾಡ್ತಾ ಇದ್ರೆ ಅವರ ಪರ ಕೂಡ ಹೋಗಿ ನಿಲ್ಲಲ್ಲ ಅನ್ನುವಂತಹ ವಿಚಾರ ಕೇಳಿ ಬರ್ತಾ ಇತ್ತು. ಯಾಕಂದ್ರೆ ಕಳೆದ ಅಧಿವೇಶನ ಏನು ಜಂಟಿ ಅಧಿವೇಶನ ನಡೀತು, ಆ ಒಂದು ಅಧಿವೇಶನದಲ್ಲಿ ರಾಜಣ್ಣ ಅವರ ಹನಿ ಟ್ರ್ಯಾಪ್ ವಿಚಾರ ಸಾಕಷ್ಟು ಸದ್ದು ಮಾಡಿತ್ತು. ಆ ಒಂದು ಸಂದರ್ಭದಲ್ಲಿ ರಾಜಣ್ಣ ಅವರ ಹನಿ ಟ್ರ್ಯಾಪ್ ವಿಚಾರದಲ್ಲಿ ಸುನಿಲ್ ಕುಮಾರ್ ಅವರು ಬಹಳ ಗಟ್ಟಿಯಾಗಿ ಧ್ವನಿ ಎತ್ತಿದ್ರು. ವಿಪಕ್ಷ ನಾಯಕನಿಗಿಂತ ಹೆಚ್ಚಾಗಿ ಧ್ವನಿ ಎತ್ತಿದ್ದಂತಹ ಸುನಿಲ್ ಕುಮಾರ್ ಅವರ ಪರ ವಿಪಕ್ಷ ನಾಯಕನಾಗಿ ಆರ್ ಅಶೋಕ್ ಅವರು ನಿಲ್ಲಿಲ್ಲ. ಆಗ್ಲೂ ಕೂಡ ವಿಪಕ್ಷ ನಾಯಕರಾಗಿ ಅಶೋಕೆ ಬರ್ಲಿಲ್ಲಲ್ಲ ಅನ್ನುವಂತಹ ಅಸಮಾಧಾನವನ್ನ ಶಾಸಕ ಸುನಿಲ್ ಕುಮಾರ್ ಅವರು ಹೊರ ಹಾಕಿದ್ರು. ನಿನ್ನೆಯೂ ಕೂಡ ಅಂದ್ರೆ ಲೂಟಿಕೋರ ನೀನೇ ಅನ್ನುವಂತಹ ವಿಚಾರ ಏನು ಜೋರಾಗಿ ಸದ್ದಾಯ್ತು dkshivakumar versus Ashwath Narayan ಅವರ ವಿರುದ್ಧ ಸಾಕಷ್ಟು ಬಹಳ ಜೋರಾಗಿಯೇ ಗಲಾಟೆ ಆಯಿತು. ಈ ಒಂದು ಸಂದರ್ಭದಲ್ಲಿಯೂ ಕೂಡ ಅಶ್ವಥ್ ನಾರಾಯಣ ಅವರ ಬೆನ್ನಿಗೆ ವಿಪಕ್ಷ ನಾಯಕನಾಗಿ ಆರ್ ಅಶೋಕ್ ಅವರು ನಿಲ್ಲಿಲ್ಲ. ಸೊ ಹೀಗಾಗಿ ಮತ್ತೆ ವಿಪಕ್ಷ ನಾಯಕನಾಗಿ ಆರ್ ಅಶೋಕ್ ಅವರು ಸೈಲೆಂಟ್ ಆಗಿಯೇ ಇದ್ದಾರೆ ಸದನದಲ್ಲಿ. ಯಾಕೆ ಯಾವ ಶಾಸಕರು ಬೆಂಬಲಕ್ಕೂ ಕೂಡ ಅಶೋಕ್ ಅವರು ಹೋಗ್ತಾ ಇಲ್ಲ, ಇದೇ ಕಾರಣಕ್ಕೆ ಯಾವ ಶಾಸಕರು ಕೂಡ ಅಶೋಕ್ ಅವರ ಬೆಂಬಲಕ್ಕೆ ಹೋಗ್ತಾ ಇಲ್ಲ ಅನ್ನುವಂತಹ ಚರ್ಚೆಗಳು ಸಹ ಜೋರಾಗಿದೆ. ಮುಂದಿನ ಅಂದ್ರೆ ಇನ್ನೂ ಒಂದು ವಾರಗಳ ಕಾಲ ಅಧಿವೇಶನ ಇರೋದ್ರಿಂದ ಮುಂದಿನ ವಾರದ ಅಧಿವೇಶನದಲ್ಲಿ ಯಾವ ರೀತಿಯಾಗಿ ಬಿಜೆಪಿ ಸರ್ಕಾರವನ್ನ ಕಟ್ಟಿ ಹಾಕಲು ಯಶಸ್ವಿಯಾಗುತ್ತೆ, ಯಾವ ರೀತಿಯಾಗಿ ಒಗ್ಗಟ್ಟನ್ನ ತೋರಿಸುತ್ತೆ ಅಂತ ಕೂಡ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ Kavana Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.